Hello friends, welcome to InfoTV Kannada. Social media star ಆಗಿ ಮಿಂಚಿದ ವರುಣ್ ಆರಾಧ್ಯ ಅವರು ಈಗ ಬೃಂದಾವನ ಸೀರಿಯಲ್ನಲ್ಲಿ ಹೀರೋ ಆಗಿ ನಟನೆ ಮಾಡ್ತಾಯಿದ್ದಾರೆ. ಅವರು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ತಮ್ಮ ಬ್ರೇಕಪ್ ಬಗ್ಗೆ ಮೌನವನ್ನು ಮುರಿದಿದ್ದಾರೆ. ಏನು ಹೇಳಿದ್ದಾರೆ, ಏನು ಅದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ವರ್ಷ ಮತ್ತು varunaradya ರೀಲ್ಸ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗಿದ್ದರು. ನಂತರ ಅವರು ಯೂಟ್ಯೂಬಲ್ಲೂ ಕೂಡ ಒಂದು ಒಳ್ಳೆಯ ಹೆಸರನ್ನು ಪಡ್ಕೊಂಡಿದ್ದರು ಇಬ್ಬರು. ಇವರು ಬಹಳ ವರ್ಷಗಳಿಂದ ಇಬ್ಬರು ಪ್ರೀತಿಸ್ತಾ ಇದ್ದರು. ಕಳೆದ ವರ್ಷ ಇಬ್ಬರು ಕೂಡ ಬ್ರೇಕಪ್ ಬಗ್ಗೆ ತಮ್ಮ ಸಾಮಾಜಿಕ ತಾಣಗಳಲ್ಲಿ ಇಬ್ಬರು ತಿಳಿಸಿದರು. ವರ್ಷ ಅವರು ಕಾರಣ ಕೊಟ್ಟಿದ್ದರು. ಆದರೆ ವರುಣ್ ಅವರು ಈ ಒಂದು ಬ್ರೇಕಪ್ಗೆ ಯಾವುದೇ ಒಂದು ಕ್ಲಾರಿಟಿ ಕೊಟ್ಟಿರಲಿಲ್ಲ. ಅವರು ಜಸ್ಟ್ ಮೆನ್ಷನ್ ಮಾಡಿದರು, ಕಾಲಾಯ ತಸ್ಮೈ ನಮಃ ಅಂತ ಮೆನ್ಷನ್ ಮಾಡಿ ಬ್ರೇಕಪ್ ಆಗಿರೋದು ನಿಜ ಅಂತ ಹೇಳಿ ಸುಮ್ಮನಾಗಿದ್ದರು. ಆದರೆ ವರ್ಷ ಅವ್ರು ಮಾತ್ರ ವರುಣ್ ಅವ್ರಿಗೆ ಬೇರೆ ಹುಡುಗಿಯ ಜೊತೆ ಪ್ರೀತಿಯಾಗಿದೆ, ಪ್ರೀತಿ ಮಾಡ್ತಿದ್ದಾನೆ ಅಂತ ಒಂದು ಕಾರಣ ಕೊಟ್ಟು ಇವರು ಬ್ರೇಕಪ್ ಅಂತ ಹೇಳಿದರು. ಆದರೆ ಇವಾಗವರೆಗೂ ಯಾವುದೇ ಒಂದು ಕ್ಲಾರಿಟಿ ಇಲ್ಲ ಇದ್ರ ಬಗ್ಗೆ. ವರುಣ್ ಅವರು ಯಾವುದೇ ರೀತಿಯ ಒಂದು ಕ್ಲಾರಿಟಿ ಕೊಟ್ಟಿಲ್ಲ. ಆದರೆ ಇತ್ತೀಚಿನ ಒಂದು ಸಂದರ್ಶನದಲ್ಲಿ ವರುಣ್ ಆರಾಧ್ಯ ಅವರು ಬ್ರೇಕಪ್ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಆ್ಯಂಕರ್ ಕ್ವಶನ್ ಕೇಳಿದಾಗ, ಯಾಕೆ ಬ್ರೇಕಪ್ ಆಯಿತು, ಬ್ರೇಕಪ್ ಬಗ್ಗೆ ಕೇಳಿದಾಗ ಅವರು ಕಾಲಾಯ ತಸ್ಮೈ ನಮಃ ಅಂತ ಹೇಳಿ ಬ್ರೇಕಪ್ ಆಗಬೇಕಾಯಿತು, ಆಯಿತು ಅಷ್ಟೆ, ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ನನಗಿಷ್ಟ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ ದೊಡ್ಡವರು ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ವರ್ಷ ಅವ್ರು ತಪ್ಪಿದೆಯೋ, ವರುಣ್ ಆರಾಧ್ಯ ಅವ್ರು ತಪ್ಪಿದೆಯೋ ಯಾರಿಗೂ ಸಹ ಗೊತ್ತಿಲ್ಲ. ಅದೇನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಅಥವಾ ಅದೇನೇ ತಪ್ಪಾಗಿದ್ರೂ ಇವರಿಬ್ಬರು ಅದನ್ನು ಸರಿ ಮಾಡಿಕೊಂಡು ಇವ್ರ ಪ್ರೀತಿನ ಉಳಿಸ್ಕೊಂಡಿದ್ದಿದ್ರೆ ಇವರ ಫಾಲೋವರ್ಸ್ಗಳಿಗೆ ಇವ್ರ ಮೇಲೆ ಒಂದು ಪ್ರೀತಿ, ರೆಸ್ಪೆಕ್ಟ್ ಇನ್ನೂ ಜಾಸ್ತಿನೇ ಆಗ್ತಾಯಿತ್ತು. ಬಟ್ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ಅವರವರ ವೈಯಕ್ತಿಕ ಜೀವನ ಮತ್ತು ವೈಯಕ್ತಿಕ ನಿರ್ಧಾರಗಳೇ ಮುಖ್ಯ ಆಗುತ್ತೆ. ಮುಂದೆ ಫ್ಯೂಚರ್ನಲ್ಲಿ ಇವರಿಬ್ಬರು ಇವ್ರ ತಪ್ಪುಗಳನ್ನ ಅರ್ಥಕೊಂಡು ಮತ್ತೆ ಒಂದಾದರೆ ಅದು ಕಾಲನೇ ಹೇಳಬೇಕಾಗಿದೆ. ವರುಣ್ ಅವರು ಹೇಳಿದಾಗೆ ಕಾಲಾಯ ತಸ್ಮಯ ನಮಃ, ಆ ರೀತಿಯೇ ಆಗುತ್ತಷ್ಟೇ. ಇದಾಗಿತ್ತು ಇವಾಗಿನ ಒಂದು ವಿಶೇಷ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.